ಬಿಲ್ವ ಪತ್ರೆ, ಬಿಲ್ವ ವೃಕ್ಷ ಆ ಸಾಕ್ಷಾತ್ ಪರಮಾತ್ಮ Shiva ನಿಗೆ ತುಂಬ ಪ್ರಿಯವಾದದ್ದು. ಹೀಗಾಗಿ ಈ ನಮ್ಮ ಹಿಂದೂ ಧರ್ಮದಲ್ಲಿ ಬಿಲ್ವ ವೃಕ್ಷಕ್ಕೆ ಬಹಳ ಪವಿತ್ರವಾದಂತಹ ಸ್ಥಾನ ಇದೆ. ಅಲ್ಲದೆ ಇದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂತಹ ಔಷಧೀಯ ಗುಣಗಳನ್ನು ಹೊಂದಿದ್ದು, ಇದು ಆಯುರ್ವೇದ ವಿಜ್ಞಾನದಲ್ಲೂ ಕೂಡ ಈ ಬಿಲ್ವ ವೃಕ್ಷಕ್ಕೆ ಬಹಳ ಮಹತ್ವದ ಸ್ಥಾನ ಇದೆ. ಇಂಥ ಬಿಲ್ವ ವೃಕ್ಷ ಹೇಗೆ ಉದ್ಭವವಾಯಿತು, ಹೇಗೆ ಸೃಷ್ಟಿಯಾಯಿತು, ಹೇಗೆ ಹುಟ್ಟಿತು ಅನ್ನೋದ್ರ ಬಗ್ಗೆ ಜನಪದದ ಒಂದು ಕತೆ ಇದೆ. ಆ ಕತೆ ತುಂಬ ಸ್ವಾರಸ್ಯಕರವಾಗಿದೆ, ಅದನ್ನು ಹೇಳ್ತೇನೆ ಕೇಳಿ. ಭಗವಾನ್ ವಿಷ್ಣುವಿನ ಪತ್ನಿಯಾದ Lakshmi ಯು ಐಶ್ವರ್ಯವೇ ಶ್ರೇಷ್ಠವೆಂದು, ನನ್ನಿಂದಲೇ ಲೋಕದವರಿಗೆ ಸಕಲ ಭೋಗ ಭಾಗ್ಯ ಉಂಟು ಎಂದು ಅಭಿಮಾನಪಟ್ಟು ಅಹಂಕಾರ ತಾಳಿದ್ದಳು. Parvati ದೇವಿಯು Shiva ನ ಅರ್ಧಾಂಗಿಯಾಗಿದ್ದರೂ ನಿರಹಂಕಾರಿಯಾಗಿದ್ದಳು. ಒಮ್ಮೆ Parvati ಯಾವುದೇ ಆಭರಣ ಧರಿಸದೆ ನಿರಾಭರಣೆಯಾಗಿ ಲಕ್ಷ್ಮೀದೇವಿಯ ಮನೆಗೆ ಹೋಗಿದ್ದಳು. Lakshmi ಯು ತನ್ನ ಐಶ್ವರ್ಯವು ಈಶ್ವರನಿಂದಲೇ ಪ್ರಾಪ್ತಿಯಾಗಿದ್ದನ್ನು ಮರೆತಿದ್ದಳು. Parvati ಯು ಪರಮಾತ್ಮನ ಅರ್ಧನಾರೀಶ್ವರಿ ಎಂಬುದನ್ನು ಮರೆತು ನಿರಾಭರಣೆಯಾಗಿದ್ದ Parvati ಯನ್ನು ಬಹಳ ಹಗುರವಾಗಿ ಕಂಡಳು. ಯಾವ ಮನ್ನಣೆಯನ್ನು ಕೂಡ ಕೊಡಲಿಲ್ಲ. Parvati ಯು ತಿರುಗಿ ಪರಮಾತ್ಮ ಈಶ್ವರನ ಬಳಿ ಹೋಗಿ Lakshmi ಯು ತನ್ನನ್ನು ಅಸಡ್ಡೆಯಿಂದ ನೋಡಿದಳು ಎಂದು ತಿಳಿಸಿದಳು. ಆಗ Shiva ನು ಆಕೆಗೆ ತಕ್ಕ ಬುದ್ಧಿ ಕಲಿಸಬೇಕೆಂದು ನಿಶ್ಚಯಿಸಿ ಒಂದು ಸಾಸುವೆ ಕಾಳಿನಷ್ಟು ಭಸ್ಮವನ್ನು ತೆಗೆದು, ಈ ಭಸ್ಮದ ತೂಕದಷ್ಟು ಬಂಗಾರ ಕೊಡು ಎಂದು Lakshmi ಯ ಬಳಿ ಹೋಗಿ ಕೇಳು ಎಂದನು. Parvati ಯು ಮರಳಿ Lakshmi ಬಳಿಗೆ ಬಂದು ಈ ಭಸ್ಮದ ತೂಕದಷ್ಟು ಬಂಗಾರ ಕೊಡು ಎಂದು ಕೇಳಿದಳು. ಆಗ Lakshmi ಯು ಇದೇನು ಮಹಾ ಎಂದು ಒಂದಷ್ಟು ಬಂಗಾರವನ್ನು Parvati ಕೈಗೆ ಕೊಟ್ಟು ಕಳಿಸಿದಳು. Parvati ಯು ಮರಳಿ Shiva ನ ಬಳಿಗೆ ಬಂದು Lakshmi ಯು ಕೊಟ್ಟ ಬಂಗಾರವನ್ನು ತೋರಿಸಿದಳು. ನಾನು ಈ ರೀತಿಯ ಬಂಗಾರವನ್ನೆಲ್ಲ ಕೇಳಿದ್ದು, ಈ ಭಸ್ಮದ ತೂಕದಷ್ಟು ಬಂಗಾರವನ್ನು ನಾನು ಕೇಳಿದ್ದು, ನೀನು ಅವಳಿಗೆ ಹೇಳು, ಇಲ್ಲ ನಾನು ನಿನ್ನ ಜೊತೆಯೇ ಬರುತ್ತೇನೆ, ಕೇಳೋಣ ನಡಿ ಎಂದು ಇಬ್ಬರು ಲಕ್ಷ್ಮೀದೇವಿಯ ಬಳಿ ಬಂದರು. Lakshmi ಯ ಬಳಿ ಈ ಭಸ್ಮದ ತೂಕದಷ್ಟು, ತಕ್ಕಡಿಯಲ್ಲಿ ತೂಗುತ್ತದಲ್ಲ ಅಷ್ಟು ತೂಕದಷ್ಟು ಬಂಗಾರವನ್ನು ಕೊಡು ಎಂದು Shiva ನು ಕೇಳಿದನು. Lakshmi ಯು ಮತ್ತೆ ಇದೇನು ಮಹಾ ಎಂದು ತಾನು ಕೊಟ್ಟಿದ್ದ ಬಂಗಾರವನ್ನು ಆ ಭಸ್ಮದ ತಕ್ಕಡಿಯಲ್ಲಿ ಹಾಕಿದಳು. ಆದರೆ ಭಸ್ಮ ಮೇಲೆ ಏಳಲೇ ಇಲ್ಲ. ಮತ್ತಷ್ಟು ಬಂಗಾರವನ್ನು Lakshmi ಯು ಆ ತಕ್ಕಡಿಗೆ ಹಾಕಿಸಿದಳು. ಆಗಲೂ ಏಳಲಿಲ್ಲ. Lakshmi ಯು ತನ್ನಲ್ಲಿದ್ದ ಎಲ್ಲ ಬಂಗಾರವನ್ನು ಕೂಡ ಆ ತಕ್ಕಡಿಯಲ್ಲಿ ಹಾಕಿದರೂ ಅದು ಭಸ್ಮದ ತೂಕಕ್ಕೆ ಸಮನಾಗಲಿಲ್ಲ. ಇದರಿಂದ ಲಕ್ಷ್ಮೀದೇವಿಯ ಅಹಂಕಾರ ಇಳಿದು ತಪ್ಪಾಯಿತೆಂದು Shiva ನಿಗೆ 1000 ಕಮಲವನ್ನು ಇಟ್ಟು ಪೂಜಿಸತೊಡಗಿದಳು, ತನ್ನನ್ನು ಮನ್ನಿಸಬೇಕೆಂದು. ಆದರೆ ಆ 1000 ಕಮಲಗಳು ಕೂಡ ಸಾಕಾಗಲಿಲ್ಲ. ಕಮಲಗಳು ಸಾಕಾಗಲಿಲ್ಲವಲ್ಲ ಎಂದು ತನ್ನ ಕುಚವನ್ನು, ಅಂದರೆ ಸ್ತನವನ್ನು, ಮೊಲೆಯನ್ನು ಕತ್ತರಿಸಿ Shiva ನ ಪಾದದಡಿಯಿಟ್ಟು ಪೂಜಿಸಿದಳು, ತನ್ನನ್ನು ಮನ್ನಿಸಬೇಕೆಂದು. Shiva ನು ಆಗ ಆ ಲಕ್ಷ್ಮೀದೇವಿಯ ಅಹಂಕಾರವನ್ನು ಮನ್ನಿಸಿದನು. ಅಲ್ಲದೆ ಆ ಲಕ್ಷ್ಮಿಯ ಸ್ತನದಿಂದ, ಮೊಲೆಯಿಂದ ಈ ಬಿಲ್ವಪತ್ರೆಯು ಉದ್ಭವವಾಯಿತು. ನನಗೆ ಬೇಕಾಗಿರುವುದು ಈ ಬಿಲ್ವಪತ್ರೆಯ ಒಂದು ಬಿಲ್ವಪತ್ರೆಯಷ್ಟೇ ಸಾಕು ನನ್ನ ಸಂತೃಪ್ತಿಗೊಳಿಸಲು, ಯಾವುದೇ ಬಂಗಾರ ವೈಭವ ಬೇಡ ಎಂದು Shiva ನು ಲಕ್ಷ್ಮಿಗೆ ಬುದ್ಧಿ ಹೇಳಿದನು. ಈ ರೀತಿ ಈ ಬಿಲ್ವ ಗಿಡವು ಲಕ್ಷ್ಮಿಯ ಸ್ತನದಿಂದ ಉದ್ಭವಿಸಿತು ಎಂದು ಈ ಜನಪದ ಕತೆ ಹೇಳುತ್ತದೆ. ಭಗವಾನ್ ಶ್ರೀ ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಯ ಕುಚ, ಸ್ತನ, ಮೊಲೆಯಿಂದ ಉದ್ಭವಿಸಿದ ಈ ಬಿಲ್ವ ವೃಕ್ಷದಲ್ಲಿ ಸಾಕ್ಷಾತ್ Lakshmi ಹಾಗೂ Parvati ವಾಸಿಸುತ್ತಾರೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಇದೆ. ಶ್ರೀ ಲಕ್ಷ್ಮೀದೇವಿಯ ಕುಚದಿಂದ ಉದ್ಭವಿಸಿದ ಈ ಬಿಲ್ವ ವೃಕ್ಷದ ಪತ್ರೆಯೇ Shiva ನ ಪೂಜೆಗೆ ಅತ್ಯಂತ ಶ್ರೇಷ್ಠವಾಗಿದೆ. ಈ ಜನಪದ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ.